ಆರ್ ಸಿ ಬಿ ತಂಡಕ್ಕೆ ಬಿತ್ತು ದೊಡ್ಡ ಹೊಡೆತ. Virat Kohli injury ಏನಾಯಿತು ನಿಮಗೆ ಗೊತ್ತಾ? R C B versus G T ಮ್ಯಾಚಲ್ಲಿ Virat Kohli ಅವರು ಬಾಲ್ ಹಿಡಿಯಲು ಹೋಗಿ ಫಿಂಗರ್ನ ಇಂಜುರಿ ಮಾಡಿಕೊಂಡ್ರು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ Virat Kohli injury update ಕೊಡ್ತೀನಿ. ಇಂಜುರಿ ಆದ ನಂತರ Virat Kohli ಅವರು ನೆಲದ ಮೇಲೆ ಬಿದ್ದರು. ತುಂಬಾ ಏಟಾಯಿತು ಫಿಂಗರ್ಗೆ. ಫಿಂಗರು ಸಖತ್ ಇಂಪಾರ್ಟೆಂಟ್ ಗುರು ಬ್ಯಾಟ್ಸ್ಮನ್ಗೆ. ಒಂಚೂರು ಏಟಾದರೂ ಕೂಡ ಸಖತ್ ಕಷ್ಟ ಆಗುತ್ತೆ. ಆದರೆ Virat Kohli ಅಂತ ಫಿಟ್ ಆಗಿರೋ ಪ್ಲೇಯರ್ಗೆ ಇದೆಲ್ಲ ಏನೂ ಕೂಡ ಇಲ್ಲ. Virat Kohli ಅವರು ಫಿಟ್ ಆಗಿದ್ದಾರೆ, ಮ್ಯಾಚ್ ಫಿಟ್ ಪ್ಲೇಯರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಮ್ಯಾಚು ಮುಂಬೈ ಇಂಡಿಯನ್ಸ್ ವಿರುದ್ಧ ನಮ್ಮ ಆರ್ ಸಿ ಬಿಯ ಆಟಗಾರ Virat Kohli ಅವರು ಆಡೋದಕ್ಕೆ ರೆಡಿಯಾಗಿದ್ದಾರೆ. ಏಪ್ರಿಲ್ ಏಳನೇ ತಾರೀಕು ಏಳುವರೆ ಪಿ ಎಮ್ಗೆ ಮ್ಯಾಚ್ ಇರುತ್ತೆ. Virat Kohli ಅವರು ಫಿಟ್ ಆಗಿದ್ದಾರೆ. ಈ ಒಂದು ಇಂಜುರಿ ಆದ ನಂತರ ನಮಗೆ ಸಖತ್ತು ಡೌಟ್ ಇತ್ತು, ಆರ್ ಸಿ ಬಿ ತಂಡಕ್ಕೆ ಏನೋ ದೊಡ್ಡದಾಗಿ ಏನೋ ಆಗ್ಬಿಡುತ್ತೆ ಅಂತ. ಆದರೆ ಕೋಚು ಇವತ್ತು ಬೆಳಗ್ಗೆ ಬಿಗ್ಗೆಸ್ಟ್ ಅಪ್ಡೇಟ್ ಕೊಟ್ಟಿದ್ದಾರೆ, Virat Kohli ಫಿಟ್ ಆಗಿದ್ದಾರೆ, ಮುಂದಿನ ಮ್ಯಾಚ್ ಆಡೇ ಆಡ್ತಾರೆ ಅಂತ. ಎಲ್ಲರಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ. Virat Kohli update ಇದು. ಹಾಗೆಯೇ Kannada sports expert ಪೇಜ್ನ ಇವಾಗಲೇ ಫಾಲೋ ಮಾಡ್ತಾ ಬನ್ನಿ. ಆರ್ ಸಿ ಬಿ ಮುಂದಿನ ಪಂದ್ಯದಲ್ಲಿ ಹೇಗೆ ಆಡುತ್ತೆ ಅಂತ ಕಮೆಂಟ್ ಮಾಡಿ. ನೀವು Virat Kohli ಅಭಿಮಾನಿನ, ಆರ್ ಸಿ ಬಿ ಪಕ್ಕ ಅಭಿಮಾನಿನ? ಆದರೆ ನಮ್ಮ ಚಾನಲ್ನ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ, ವಿಡಿಯೋನ ಶೇರ್ ಮಾಡಿ.